ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ಕಾವ್ಯಸ್ಪಂದನ ಪಬ್ಲಿಕೇಶನ್ ವತಿಯಿಂದ ಪುಸ್ತಕಗಳ ಲೋಕಾರ್ಪಣೆ ಮತ್ತು ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಭಾನುವಾರ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಖ್ಯಾತ ಸಾಹಿತಿ ಡಾ ದೊಡ್ಡರಂಗೇಗೌಡ ಹಾಗೂ ವೀರಭದ್ರಪ್ಪನವರು ಪುಸ್ತಕ ಬಿಡುಗಡೆಗೊಳಿಸಿದರು. ಖ್ಯಾತ ಕಾದಂಬರಿಕಾರ ಕೌಂಡಿನ್ಯ ಹಾಗೂ ಯುವ ಸಾಹಿತಿ ಶ್ರೀಧರ ಅವರ ಪುಸ್ತಕಗಳು ಲೋಕಾರ್ಪಣೆಗೊಂಡವು. ಇದೇ ಸಂದರ್ಭದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಲವಾರು ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಖ್ಯಾತ ಚಲನಚಿತ್ರ ನಿರ್ದೇಶಕ ಎಸ್ ನಾರಾಯಣ್ ಪ್ರಶಸ್ತಿ ವಿತರಿಸಿದರು. ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಭದ್ರಾವತಿ ರಾಮಾಚಾರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಅನ್ವೇಷಣ ಸಾಂಸ್ಕೃತಿಕ ಅಕಾಡೆಮಿ ಬೆಂಗಳೂರು ಇವರು ನಮ್ಮ ನಾಡಿನ ಅನೇಕ ಸಾಧಕರನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನವನ್ನು ಮಾಡಿ ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಭರಣಿಯ ಎ ಜಿ ನಾಯ್ಕ ಅವರಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಅವರು ಮಾಡಿರುವಂತಹ ವಿಶೇಷ ಸಾಧನೆಗೆ ಸಂಬಂಧಪಟ್ಟ ಹಾಗೆ ಅವರನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನ ಮಾಡಿದ್ದಾರೆ. ನಮ್ಮ ಜೊತೆ ಎ ಜಿ ನಾಯ್ಕ ಅವರಿದ್ದಾರೆ. ಅವರು ಬಹಳ ದೊಡ್ಡ ಸಾಹಸವನ್ನು ಮಾಡಿದಂಥವ್ರು. ಕಾಶಿಯಿಂದ ಆ ವಿಶ್ವನಾಥನ ಲಿಂಗವನ್ನು ತೆಗೆದುಕೊಂಡು ಬಂದು ಉತ್ತರ ಕನ್ನಡ ಜಿಲ್ಲೆಯ ಭರಣಿ ಅನ್ನುವಂತಹ ದಟ್ಟವಾಗಿರ್ತಕ್ಕಂತಹ ಕಾಡಿನ ನಡುವೆ ಇರುವಂಥ ಒಂದು ಹಳ್ಳಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಒಂದು ದೊಡ್ಡ ಕ್ಷೇತ್ರವನ್ನು ಇವತ್ತು ಸ್ಥಾಪನೆ ಮಾಡಿದ್ದಾರೆ. ನಮ್ಮ ಜೊತೆ ಎ ಜಿ ನಾಯ್ಕ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ. ಮೊದಲನೇದಾಗಿ ತಮಗೆ ಅಭಿನಂದನೆಗಳು. ಭಾಳ ವಿಶೇಷ ಅಂತಂದರೆ ಬೇರೆ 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 ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರು ಇರ್ತಾರೆ. ತಾವು ಧಾರ್ಮಿಕ ಕ್ಷೇತ್ರದಲ್ಲಿ, ಅದು ನಾವು ಇತ್ತೀಚೆಗೆ ಕುಂಭಮೇಳವನ್ನು ನೋಡಿದ್ದೇವೆ, ಪ್ರಯಾಗ್ರಾಜದ ಕುಂಭಮೇಳ ನೋಡಿದ್ದೇವೆ. ಅಲ್ಲಿ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಕೋಟ್ಯಂತರ ಜನ ಹೋಗಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅಂಥ ಸಂದರ್ಭದಲ್ಲಿ ತಾವು ಈಗ ಕೆಲವು ವರ್ಷಗಳ ಹಿಂದೆ ಕಾಶಿಯಿಂದಲೇ ಲಿಂಗವನ್ನು ತಂದು ಉತ್ತರ ಕನ್ನಡ ಜಿಲ್ಲೆಯ ಆ ಭರಣಿಯ ಒಂದು ಪುಟ್ಟ ಹಳ್ಳಿಯಲ್ಲಿ ಸ್ಥಾಪನೆ ಮಾಡಿ ಧಾರ್ಮಿಕದ ಜೊತೆಗೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ನಿಮ್ಮನ್ನು ಗುರುತಿಸಿ ಒಂದು ಸನ್ಮಾನವನ್ನು ಇಲ್ಲಿ ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ಏನು ಹೇಳಿ?
ಎಲ್ರಿಗೂ ನಮಸ್ಕಾರ. ಇದು ನನ್ನ ಸಾಧನೆ ಹೇಳೋದಕ್ಕಿಂತ ಆ ಭಗವಂತನ ಅನುಗ್ರಹ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಾರಣ ಏನಂದರೆ, ನಾನು ಯಾವುದೇ ಸ್ವಾರ್ಥ ಅಥವಾ ಯಾವುದೇ ಲೋಭ ಇಟ್ಕೊಳ್ಳೋದೇನೆ ಕಾಶಿ ವಿಶ್ವನಾಥನ ಅಥವಾ ಆಧ್ಯಾತ್ಮಿಕ ಚಿಂತನೆಯನ್ನು, ಆಧ್ಯಾತ್ಮಿಕ ಧರ್ಮ ಕಾರ್ಯಗಳನ್ನು ಸಮಾಜಮುಖಿಯಾಗಿ ಸಮಾಜಕ್ಕೆ ಒಳ್ಳೆಯದಾಗಲಿ ಹೇಳುವಂಥ ಒಂದು ದೃಷ್ಟಿ ಇಟ್ಟುಕೊಂಡು ಬಹಳ ವರ್ಷದಿಂದ, ಸುಮಾರು ಹತ್ತು ಹದಿನೈದು ವರ್ಷದಿಂದ ನಿರಂತರವಾಗಿ ನಾನು ಅದನ್ನು ಲೋಕ ಕಲ್ಯಾಣಾರ್ಥವಾಗಿ ನಾನು ಮಾಡ್ತಾ ಬಂದಿದ್ದೇನೆ.
ಮುಂದನೆ.
ಅದು ಸತಚಂಡಿ ಯಾಗ ಇರ್ಬೋದು, ಸಹಸ್ರ ಚಂಡಿ ಯಾಗ ಇರ್ಬೋದು, ಪುತ್ರಕಾಮೇಷ್ಟಿ ಯಾಗ ಇರ್ಬೋದು, ಹಾಗೆ ಶಿವ ಪಂಚಾಕ್ಷರಿ ಹವನ ಇರ್ಬೋದು, ಇದೆಲ್ಲ ಕಾರ್ಯಕ್ರಮಗಳು ಕೂಡ ಲೋಕ ಕಲ್ಯಾಣಕ್ಕೆ ಮಾಡಿರುವಂಥದ್ದು. ಇನ್ನು ಕಾಶಿ, ನಮ್ಮ ಬಡ ಜನರಿಗೆ ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡೋದಕ್ಕೆ ಅಸಾಧ್ಯ ಹೇಳುವ ನಿಟ್ಟಿನಲ್ಲಿ ಅವನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀನೇ ಇಲ್ಲಿಗೆ ಬಾರಪ್ಪ ಅಂತ ಹೇಳಿ ಒಂದು ಪ್ರಾರ್ಥನೆಗೈದ್ವಿ ನಾವು ದಂಪತಿ ಸಮೇತ ಹೋಗಿ. ಹಾಗಾಗಿ ಅವನು ಶೀಘ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವೈಮಾನಿಕವಾಗಿ ಅಥವಾ ವಿಮಾನದಲ್ಲಿ ಅವನನ್ನು ಆ ಲಿಂಗ ಸ್ವರೂಪಿಯಾದಂಥ ಶಿವನನ್ನು ನಾವು ಭರಣಿ ಹೇಳುವಂಥ ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯ ಒಂದು ಕುಗ್ರಾಮ, ಅಲ್ಲಿ ನನ್ನದೇ ಆದಂಥ ಒಂದು ಕ್ಷೇತ್ರದಲ್ಲಿ ಅವನನ್ನು ಎಲ್ಲ ಯಜ್ಞ ಹೋಮ ನಡೆದಿರುವಂಥ ಒಂದು ಕ್ಷೇತ್ರಕ್ಕೆ ಅವನನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಅನೇಕ ಸಾವಿರಾರು ಭಕ್ತರಿಗೆ ಇವತ್ತು ಅದನ್ನು ದರ್ಶನ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ಟು, ಪ್ರತಿ ಸೋಮವಾರ ಭಜನೆ ಸತ್ಸಂಗಗಳು, ಅನ್ನ ಸಂತರ್ಪಣೆ ಕೊಡುವ ನಡೆಯುವಂಥದ್ದು, ಇದೆಲ್ಲ ನಿರಂತರವಾಗಿ ಒಂದು ಧರ್ಮ ಕಾರ್ಯದಲ್ಲಿ ನನ್ನನ್ನು ತೊಡಸ್ಕೊಂಡಿದ್ದೀನಿ. ಆ ಒಂದು ಕೊಡಿಸ್ಕೊಂಡ ತೊಡಸ್ಕೊಂಡಂಥ ಒಂದು ಏನು ಸೇವೆ ಇದೆ ಭಗವಂತದ್ದು, ಅದು ಇವತ್ತು ನನ್ನನ್ನು ರಾಜ್ಯ ಪ್ರಶಸ್ತಿ ಅಥವಾ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಇವತ್ತು ಸಿಗುವಂಥ ಅವಕಾಶವನ್ನು ಭಗವಂತ ನನಗೆ ನೀಡಿದ್ದಾನೆ. ನಾನು ಇಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೆ ಮಾಡೋದ್ರಿಂದ ಕಾಶಿ ವಿಶ್ವನಾಥನ ಇದೆಲ್ಲ ಪ್ರೇರಣೆ. ಇಲ್ಲಿನ ಬೆಂಗಳೂರಿನ ಮೂಲೆಯಲ್ಲಿ ಅಥವಾ ಹಳ್ಳಿಯ ಮೂಲೆಯಲ್ಲಿ ಇರುವಂಥ ನನ್ನನ್ನು ಗುರುತಿಸೋದಷ್ಟು ಸುಲಭದ ಕಥೆಯಲ್ಲ. ಆದರೆ ಭಗವಂತ ಇಲ್ಲಿದ್ದ ಅನ್ವೇಷಣಾ ಸಾಂಸ್ಕೃತಿಕ ಅನ್ವೇಷಣಾ ಸಂಸ್ಥೆಯವರಿಗೆ ನನ್ನ ಪರಿಚಯ ಯಾವುದೋ ಯಾರ್ದೋ ಮೂಲಕ, ನಾ ಯಾವುದೇ ಲಾಬಿ ಮಾಡೋಕ್ಕೆ ಹೋಗಿಲ್ಲ. ಅವರನ್ನು ನನ್ನನ್ನು ಗುರುತಿಸಿ ನನಗೆ ಫೋನ್ ಮೂಲಕ ಕೇಳಿ ಇಲ್ಲಿ ಅವರು ನನ್ನ ಕರೆದು ಆಧ್ಯಾತ್ಮ ರತ್ನ ಹೇಳುವಂಥ ಒಂದು ಪ್ರಶಸ್ತಿಯನ್ನು ಇವತ್ತು ಕೊಟ್ಟು ಗೌರವಿಸಿದ್ದಾರೆ. ಕಳೆದ ಬಾರಿ ಕೂಡ ಇದೇ ಒಂದು ಕನ್ನಡ ಕನ್ನಡ ಭವನದಲ್ಲಿ ಆರ್ಯಭಟ ಹೇಳುವಂಥ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಇಲ್ಲಿಯ ಸಂಘಟಕರು ನನಗೆ ನೀಡಿದರು. ಯಾವುದೇ ಆಶೆ ಆಕಾಂಕ್ಷೆಗಳಿಲ್ಲದೆ ನಾನು ನಿಸ್ವಾರ್ಥ ಮಾಡೋದ್ರಿಂದ ಭಗವಂತನ ಪ್ರೇರಣೆಯಿಂದ ಇದೆಲ್ಲ ಆಗಿದೆ ಹೇಳುವಂಥದ್ದು ನನ್ನ ಭಾವನೆ.